ಇದ್ದೀನಿ. ಪ್ರಾಬ್ಲಮ್ಸ್ ಬರೋದುಂಟು, ಬ್ಯಾಕ್ಟೀರಿಯಾ ಇರುತ್ತೆ ಬಾಡಿಯಲ್ಲಿ, ಸ್ಕಿನ್ ಎಲರ್ಜೀಸ್ ಎಲ್ಲ ಬರೋದುಂಟು. ಖಾಲಿ ಹೊಟ್ಟೆಗೆ ಕುಡಿ ತಿನ್ನುವಂಥದ್ದು. ಮಕ್ಕಳಿಗಾದರೆ ಇದರ ಹನಿ ಮಾತ್ರ ಕೊಡ್ಬೋದು.
ಕಾಣದಾಗೆ ಹೂತಿಡಿ ಆಯ್ತಾ, ಯಾರಾದರೂ ನೋಡಿದರೆ ಮರುದಿವಸ ಅಲ್ಲಿ ಬಂದು ತೋಡಿ ನೋಡ್ಬೋದು, ಏನೋ ನಿಧಿ ಹೂತಿಟ್ಟಿದ್ದಾರೆ ಅಂತ. <laughs> ಜಸ್ಟ್ ತಮಾಷೆಗೆ.
ಗುಡ್ ಮಾರ್ನಿಂಗ್ ಡಿಯರ್ಸ್. ಬೆಳಗ್ಗೆ ಬೆಳಗ್ಗೆ ಏನು ಮುಖ ತೋರಿಸ್ತಾ ಇದ್ದೀನಿ ಅಂತನಾ, ಬೆಳಗ್ಗೆ ಎದ್ದ ತಕ್ಷಣ ನಾನು ಕುಡಿಯೋದು ಚಿಯಾ ಸೀಡ್ಸ್ ವಾಟರ್ ಆಯಿತಾ. ನನಗೆ ವೆಯ್ಟ್ ಲಾಸ್ ಮಾಡಬೇಕು ಅಂತಲೇ ಚಿಯಾ ಸೀಡ್ಸ್ ವಾಟರ್ ಕುಡಿಯೋದು. ಬಟ್ ಚಿಯಾ ಸೀಡ್ಸ್ ವಾಟರ್ ಕುಡಿಯೋದ್ರಿಂದ ನನಗೆ ಹಸಿವು ಒಂಥರ ಕಡಿಮೆಗೊಳಿಸುತ್ತೆ. ನಾನು ಅದು ಆಲ್ರೆಡಿ ಹೇಳಿದ್ದೀನಿ. ಆಫ್ಟರ್ ಒನ್ ಮಂತ್ಸ್ ಆದ ನಂತರ ನನ್ನ ವೆಯ್ಟ್ ತೋರಿಸ್ತೀನಿ, ಓಕೆ ಎಷ್ಟಿರುತ್ತೆ ಅಂತ. ಬಟ್ ನಾನು ಡಯಟ್ ಇವತ್ತು ಫಾಲೋ ಮಾಡಬೇಕು ಇವತ್ತು ಫಾಲೋ ಮಾಡಬೇಕು ಅಂತ ಇದ್ದರೆ ಮತ್ತೆ ಏನಾದರೂ ಸ್ವೀಟ್ಸ್ ನೋಡಿದರೆ ನಾಳೆ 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 ಅಂತ ಆಗುತ್ತೆ. ಹಾಗಾಗಿ ಇವತ್ತೊಂದು ದಿವಸ ಚಿಯಾ ಸೀಡ್ಸಿಂದ ಸ್ಟಾರ್ಟ್ ಮಾಡಿದ್ದೀನಿ. ಬಟ್ ಫುಡ್ ಕಂಟ್ರೋಲ್ ಮಾಡಿಲ್ಲ, ಫುಡ್ ಕಂಟ್ರೋಲ್ ಮಾಡಬೇಕು, ಅದನ್ನೆಲ್ಲ ಟ್ರೈ ಮಾಡ್ತಾ ಇದ್ದೀನಿ. ತಕ್ಷಣ ಫುಡ್ ಕಂಟ್ರೋಲ್ ಮಾಡಿದರೆ ನಾವು ವೀಕ್ ಆಗ್ತೀವಿ. ಅದಕ್ಕೋಸ್ಕರ ಸ್ವಲ್ಪ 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 ಅಂದರೆ ಟೈಮ್ ತಗೊಳ್ಳುತ್ತೆ ಫುಡ್ ಕಂಟ್ರೋಲ್ ಮಾಡಬೇಕಾದ್ರೆ. ಇಲ್ಲಾಂದರೆ ನಾವು ಒಮ್ಮೆಲೆ ಫುಡ್ ಕಂಟ್ರೋಲ್ ಮಾಡಿದರೆ ನಮ್ಮ ನಮ್ಮ ಸ್ಕಿನ್ಗೆ ಮತ್ತು ನಮ್ಮ ಮುಖದ ಭಾಗಕ್ಕೆ ತುಂಬ ಎಫೆಕ್ಟ್ ಬೀಳುತ್ತೆ. ಓಕೆ, ಯಾಕೆ ಸ್ಲಿಮ್ ಆಗಿಬಿಟ್ಲು ಇವಳೇನು ಈ ಥರ ಆಗಿದ್ದಲ್ಲ ಅಂತ ಕೇಳಬಾರ್ದು. ನಾವು ಸ್ಲಿಮ್ ಆಗಿದ್ರೆ ಇನ್ನೊಬ್ರಿಗೆ ಇನ್ಸ್ಪೈರ್ ಆಗಬೇಕು, ಸ್ಲಿಮ್ ಆಗಿ ಚೆನ್ನಾಗಾಗಿದ್ದಾರಲ್ವ ಅಂತ.
ಬೆಳಗ್ಗೆ ಬೆಳಗ್ಗೆ ತಕ್ಷಣ ಹದಿನೈದು ನಿಮಿಷದಲ್ಲಿ ಪ್ರಿಪೇರ್ ಮಾಡುವಂತಹ ಮ್ಯಾಂಗ್ಳೂರ್ ಫೇಮಸ್ ಪುಂಡಿ ಮಾಡ್ತಾ ಇದ್ದೀನಿ. ನಾವು ಪುಂಡಿ ಮಾಡೋದು ಜಸ್ಟ್ ರೈಸ್ ಪೌಡ್ರಿನಿಂದ. ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ತೀವಿ, ಹಾಗೆಯೇ ಸ್ವಲ್ಪ ಉಗುರು ಬೆಚ್ಚಗಿನ ನೀರನ್ನು ಆ್ಯಡ್ ಮಾಡ್ತಾ ಆ್ಯಡ್ ಮಾಡ್ತಾ ಈ ರೀತಿ ನಾವು ಡೂ ಮಾಡ್ತೀವಿ. ಚಪಾತಿಗೆ ಯಾವ ರೀತಿ ಡೂ ಮಾಡ್ತೀವಿ ನೋಡಿ, ಅದೇ ರೀತಿ ನಾವು ಪತ್ತಿರಿಗೂ ಕೂಡ ಮಾಡಬೇಕು. ಯಾವಾಗಲೂ ನನ್ನ ಅಮ್ಮನೇ ಬ್ರೇಕ್ಫಾಸ್ಟ್ ಮಾಡ್ತಾರೆ, ಇವತ್ತಂತೂ ನಾನೇ ಪುಂಡಿ ಮಾಡಿ ತೋರಿಸ್ತೀನಿ ಅಂತ ಅಮ್ಮನ ಜೊತೆ ಹೇಳಿದೆ. ಪುಂಡಿ ಯಾವ ಶೇಪಲ್ಲಿ ಕೂಡ ಇಡ್ಬೋದು, ರೌಂಡ್ ಶೇಪ್ ಆಗಿರ್ಬೋದು, ಈ ರೀತಿ ಆಗಿರ್ಬೋದು. ಫಿಫ್ಟೀನ್ ಮಿನಿಟ್ಸಲ್ಲಿ ಇದು ಆವಿಯಲ್ಲಿ ಬೇಯಿಸಬೇಕು. ನಾನಿವಾಗ ಬೇಯಿಸೋಕೆ ಇಡ್ತಾ ಇದ್ದೀನಿ, ಅಂಡರ್ ವಾಟರ್ ಇಟ್ಟಿದ್ದೀನಿ. ಓಕೆ, ಸೈಡಲ್ಲಿ ಬಂದುಬಿಟ್ಟು ನನಗಂತೂ ಹಸಿವಂತೂ ತಡೆಯೋಕೆನೇ ಆಗ್ತಾ ಇಲ್ಲ. ಒಂದು ಗ್ಲಾಸ್ ಲೆಮನ್ ಟೀ ಜೊತೆಗೆ ಏನಾದರೂ ಒಂದು ಬಿಸ್ಕೆಟ್ ತಿನ್ನೋಣ ಅಂತ.
ಇರುತ್ತೆ ಕುಕ್ಕೀಸ್.
ಅದಕ್ಕಾಗಿ ಚೈನ್ ಅದು ಇದೆಲ್ಲ ಮಕ್ಕಳೆಲ್ಲ ಹೋಗ್ಲಿಕ್ಕೆ ನಿಲ್ಬೇಕು. ಚೈನ್ ಕಪ್ಪನ ರೀತಿಯ ಕೆಲವರಿಗೆ ತಡಿ ಕೊರೆಯುತ್ತೀರ ಇಲ್ಲಿ ಕಪ್ಪೆಲ್ಲಿ ತಡಿ ಕೊರೆಯುದು ಅಗ್ರಮ.
ವೆಯ್ಟ್ ಲಾಸ್ ಮಾಡಬೇಕು ಅಂತ ತುಂಬ ಆಸೆ, ಬಟ್ ಫುಡ್ ಅಂತೂ ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ. ಎಷ್ಟು ಟ್ರೈ ಮಾಡ್ತೀನಿ ಅಂದರೆ ನಾನು ಫುಡ್ ಆಯಿತಾ ಜಾಸ್ತಿ ಫುಡ್ಡು ಸೇವಿಸ್ತೀನಿ. ನನ್ನಮ್ಮ ಏನಾದರೂ ಒಂದು ಫುಡ್ಡು ಪ್ರಿಪೇರ್ ಮಾಡಿ ಕೊಟ್ಟರೆ ಅದನ್ನೇ ತಿಂತಾ ಇರ್ತೀನಿ ಅಂತ ಒಂದು ಮೆಂಟಾಲಿಟಿ ನಂದು. ಹಾಗಾಗಿ ನನಗೆ ಫುಡ್ ಕಂಟ್ರೋಲ್ ಮಾಡಿ ವೆಯ್ಟ್ ಲಾಸ್ ಮಾಡೋಕ್ಕಾಗಲ್ಲ. ಏನಾದರೂ ವರ್ಕೌಟು, ಹಾರ್ಡ್ ವರ್ಕ್ ಆ ರೀತಿ ಮಾಡಿ ಆದರೂ ವೆಯ್ಟ್ ಲಾಸ್ ಮಾಡ್ಬೋದು. ಓಕೆ, ಅದಕ್ಕೋಸ್ಕರ ಬೆಳಗ್ಗೆ ನಾನು ಇವತ್ತು ಎದ್ದ ತಕ್ಷಣ ಚಿಯಾ ಸೀಡ್ಸ್ ಕುಡ್ದೆ. ಆನಂತರ ಇವಾಗ ಅಲ್ಲಿ ಪುಂಡಿ ಒಂದು ಫಿಫ್ಟೀನ್ ಮಿನಿಟ್ಸ್ ತೆಗೊಳ್ಳುತ್ತೆ. ಆ ಒಂದು ಸಮಯದಲ್ಲಿ ಟೀ ಕುಡಿತಾ ಇದ್ದೀನಿ.
ಫಿಟ್ನೆಸ್ ಮೇಂಟೈನ್ ಮಾಡಬೇಕು ಅಂತ ಹೇಳಿ ಎಷ್ಟು ವರ್ಕೌಟ್ ಮಾಡಿ ಕೂಡ ಪ್ರಯೋಜನ ಇಲ್ಲ. ನಾವಿದ ಈ ಸ್ವೀಟ್ ತಿನ್ನೋದನ್ನು ಬಿಟ್ಟರೆ ಸಾಕು. ನಂಗಂತೂ ನಂಗಂತೂ ಸ್ವೀಟ್ ಕೇಕ್ ಇಲ್ಲ ಅಂದರೆ ನನ್ನ ಲೈಫೇ ಇಲ್ಲ, ಅದು ಆ ರೀತಿ.
ಇನ್ನು ಹದಿನೈದು ನಿಮಿಷದಲ್ಲಿ ನಮ್ಮ ಮ್ಯಾಂಗ್ಳೂರ್ ಪುಂಡಿ ಅಂತೂ ರೆಡಿ ಆಯಿತು. ಇದಕ್ಕೆ ಫಿಶ್ ಕರಿ, ಚಟ್ನಿ ಎಲ್ಲನೂ ಒಂದೊಳ್ಳೆ ಕಾಂಬಿನೇಷನ್ ಕೊಡುತ್ತೆ. ಇವಾಗ ಅಮ್ಮ ಮಕ್ಕಳಿಗೋಸ್ಕರ ಪುಂಡಿ ಚಾಯ ಜೊತೆ ಫಿಶ್ ಕರಿ ತಕೊಂಡೋಗಿ ಮಕ್ಕಳಿಗೆ ಕೊಡ್ತಾ ಇದ್ದಾರೆ.
ಇತ್ತೆ
ಮಕ್ಕಳು ಎಲ್ಲ ಬ್ರೇಕ್ಫಾಸ್ಟ್ಗಿಂತ ನಾವು ಹೆಲ್ದಿಯಾಗಿ ಮನೆಯಲ್ಲಿ ಈ ರೀತಿ ಪುಂಡಿ ಎಲ್ಲ ಮಾಡಿಕೊಟ್ರೆ ಅವರಿಗೂ ಕೂಡ ಹೆಲ್ದಿಯಾಗಿರುತ್ತೆ. ಹಾಗೆಯೇ ಯಾವುದೇ ರೀತಿ ಆರೋಗ್ಯಕರ ಪ್ರಾಬ್ಲಮ್ಸ್ ಬರೋದಿಲ್ಲ.
ಮಕ್ಕಳಿಗೆ
ಮಕ್ಕಳಿಗೆ ಹೊರಗಿನ ಫುಡ್ಡನ್ನು ಎಡಿಕ್ಟ್ ಮಾಡದೆ ಮನೆಯಲ್ಲೇ ಈ ರೀತಿ ಡಿಫ್ರೆಂಟ್ ಫುಡ್ಡನ್ನು ಕೊಟ್ಟರೆ ಮಕ್ಕಳು ಅಂತೂ ಇಷ್ಟಪಟ್ಟು ತಿಂತಾರೆ.
ತಾರೆ
ಎಲ್ಲ ಬ್ರೇಕ್ಫಾಸ್ಟಲ್ಲಿ ಇಷ್ಟ ಇರುವಂಥ ಫುಡ್ಡೇ ಪಿಂಡಿ ಮತ್ತು ಇಡ್ಲಿ. ಹಾಗೆಯೇ ಬೆಳಗಿನ ಒಂದು ಟೀಯ ಜೊತೆಗೆ ನನಗೆ ಏನಾದರೂ ಏಲಕ್ಕಿ ಎಲ್ಲ ಹಾಕಿ ಕೊಟ್ಟರೆ ತುಂಬಾ ಖುಷಿ ಆಗುತ್ತೆ ಚಾಯ ಕುಡಿಯೋಕ್ಕೆ.
ಏಲಕ್ಕಿ ಎಲ್ಲ ಹಾಕಿದ್ದಾರೆ, ತುಂಬ ಟೇಸ್ಟ್ ಇದೆ ಆಯಿತಾ ಟೀ. Friends, ಇದು ಬೆಳ್ಳುಳ್ಳಿ. ಬೆಳ್ಳುಳ್ಳಿಯನ್ನು ನಾವು ಮದ್ದು ಮಾಡ್ತಾ ಇದ್ದೀವಿ. ಮೊನ್ನೆ ಹೇಳಿದೆ ನಾನು ವೀಡಿಯೋ ಹಾಕ್ತೀನಿ ಅಂತ, ಬಟ್ ವೀಡಿಯೋ ತಗೊಳಕ್ಕಾಗಲ್ಲ, ಆಗಿರಲಿಲ್ಲ. ಹಾಗಾಗಿ ಇವತ್ತು ತಗೊಳ್ತಾ ಇದ್ದೀನಿ. ಈ ಒಂದು ಬೆಳ್ಳುಳ್ಳಿಯನ್ನು ವರ್ಷಕ್ಕೆ ನಲವತ್ತೊಂದು ದಿವಸ ಆದರೂ ಈ ಒಂದು ಬೆಳ್ಳುಳ್ಳಿಯ ಮದ್ದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಗೆ ಕುಡಿಯೋದ್ರಿಂದ ನಮ್ಮಲ್ಲಿ ಎಕ್ಸ್ಟ್ರಾ ಫ್ಯಾಟ್ ಇರ್ಬೋದು, ಬ್ಯಾಡ್ ಕೊಲೆಸ್ಟ್ರಾಲ್ಸ್ ಇರ್ಬೋದು, ಗ್ಯಾಸ್ಟ್ರಿಕ್ ಟ್ರಬಲ್ಸ್ ಎಲ್ಲ ಇದ್ದರೆ ಅದನ್ನೆಲ್ಲ ಹೋಗಲಾಡಿಸುತ್ತೆ. ಅದು ಮಾತ್ರ ಅಲ್ಲ, ಕೆಲವರಿಗೆ ಸ್ಕಿನ್ ಪ್ರಾಬ್ಲಮ್ಸ್ ಬರೋದುಂಟು, ಬ್ಯಾಕ್ಟೀರಿಯಾ ಇರುತ್ತೆ ಬಾಡಿಯಲ್ಲಿ, ಸ್ಕಿನ್ ಎಲರ್ಜೀಸ್ ಎಲ್ಲ ಬರೋದುಂಟು, then bacterias ಇರುತ್ತೆ, ಸ್ಕಿನ್ ಎಲರ್ಜೀಸ್ ಎಲ್ಲ ಬರೋದುಂಟು. ಅಂಥವರಿಗೆಲ್ಲ ಈ ಒಂದು ಬೆಳ್ಳುಳ್ಳಿಯ ಮದ್ದನ್ನು ತಿನ್ನೋದು ಬೆಸ್ಟ್ ಅಂತೀನಿ. ಇದನ್ನು ಹೇಗೆ ಪ್ರಿಪೇರ್ ಮಾಡೋದು ಅಂತ ಹೇಳಿ ಹೇಳ್ತಾ ಇದ್ದೀನಿ ಇವತ್ತು.
ಅಮ್ಮ ನೋಡಿ ಎಷ್ಟು ಹುಷಾರು ನೋಡಿ, ನನಗೆ ಗೊತ್ತಿಲ್ಲ ಆಯಿತಾ ಬೆಳ್ಳುಳ್ಳಿ ಇಷ್ಟು ಹೊತ್ತಿರುತ್ತೆ ಕ್ಲೀನ್ ಮಾಡೋಕ್ಕೆ, ಕೈಯೆಲ್ಲ ನೋವಾಗುತ್ತೆ ಅಂತ. ಫಸ್ಟ್ ಟೈಮ್ ಈ ರೀತಿ ಬೆಳ್ಳುಳ್ಳಿ ಕ್ಲೀನ್ ಮಾಡಿ ಕೊಡ್ತಾ ಇದ್ದೀನಿ.
ಹಾಗೆ ಡಿಯರ್ಸ್, ಬೆಳ್ಳುಳ್ಳಿದ್ದು ಸಿಪ್ಪೆಲ್ಲ ತೆಗೆದು ಕ್ಲೀನಾಗಿ ನೀಟಾಗಿ ಇಟ್ಕೊಂಡಿದ್ದೀನಿ. ಹಾಲಾಗಿರುವಂತಹ ಗಾರ್ಲಿಕ್ ಎಲ್ಲ ಆ್ಯಡ್ ಮಾಡೋಕ್ಕೆ ಹೋಗಬೇಡಿ ಡಿಯರ್ಸ್, ಈ ರೀತಿ ಕ್ಲೀನಾಗಿರಬೇಕು.
ಇದಕ್ಕೆ ಬೇಕಾಗಿರೋದು ಎರಡೇ ಎರಡು ಇಂಗ್ರೀಡಿಯೆಂಟ್ಸ್, ಬೆಳ್ಳುಳ್ಳಿ ಮತ್ತು ಹನಿ. ಫ್ರೆಶ್ ಜೇನುತುಪ್ಪ ಸಿಕ್ಕಿದ್ರಂತೂ ತುಂಬ ಖುಷಿಯಾಗುತ್ತೆ. ಬಟ್ ನಮಗಿಲ್ಲಿ ಜೇ ಫ್ರೆಶ್ ಆಗಿರುವಂಥ ಜೇನುತುಪ್ಪ ಸಿಗ್ತಾ ಇಲ್ಲ, ಬೇರೆ ವಯನಾಡಿಂದ ತರಿಸಬೇಕಾಗುತ್ತೆ. ಹಾಗಾಗಿ ಅಮ್ಮ ಸೂಪರ್ ಮಾರ್ಕೆಟಿಂದ ತಂದಿರುವಂಥ ಜೇನುತುಪ್ಪ ಯೂಸ್ ಮಾಡ್ತಾ ಇದ್ದೀವಿ. ಅದರಲ್ಲಿ ಫುಲ್ ಬಾಟಲ್ ಇದ್ದರೆ ನಾವು ಇದನ್ನು ಅರ್ಧ ಬಾಟಲ್ ಥರ ಮಾಡಬೇಕು. ಸ್ವಲ್ಪ ಅದನ್ನು ಒಂದು ಗ್ಲಾಸ್ನಲ್ಲಿ ತೆಗೆದಿಡಿ.
ಇನ್ನೊಂದು ಸೈಡಲ್ಲಿ
ಸೈಡಲ್ಲಿ ನಾವು ಈ ಒಂದು ಬೆಳ್ಳುಳ್ಳಿಗೆ ಯಾವುದೇ ರೀತಿಯ ವಾಟರ್ನ ಟಚ್ ಮಾಡಲೇಬಾರ್ದು. ಇವಾಗ ಸ್ವಲ್ಪ ಸ್ವಲ್ಪ ಬೆಳ್ಳುಳ್ಳಿಯನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ ಕೊಡಬೇಕು. ಈ ಬೆಳ್ಳುಳ್ಳಿಯನ್ನು ಖಾಲಿ ಹೊಟ್ಟೆಗೆ ಜೇನುತುಪ್ಪದ ಮಿಶ್ರಣದೊಂದಿಗೆ ತಿನ್ನೋದ್ರಿಂದ ಗ್ಯಾಸ್ಟ್ರಿಕ್ ಟ್ರಬಲನ್ನು ಹೋಗಲಾಡಿಸುತ್ತೆ. ಜೊತೆಗೆ ಬ್ಯಾಡ್ ಕೊಲೆಸ್ಟ್ರಾಲ್ ಇದ್ದರೆ ಅದನ್ನು ಕಡಿಮೆಗೊಳಿಸಿ ನಮ್ಮ ಹಾರ್ಟ್ ಹೆಲ್ತನ್ನು ಕಾಪಾಡುತ್ತೆ. ಇದು ಹಳೆಯ ಕಾಲದಿಂದಲೂ ಕೂಡ ಪ್ರಿಪೇರ್ ಮಾಡಿ ಬಂದಿರುವಂಥ ಒಂದು ಆಯುರ್ವೇದಿಕ್ ರೆಮಿಡೀಸ್ ಇದು. ಇವಾಗಿನ ಕಾಲದಲ್ಲಿ ಇದನ್ನೆಲ್ಲ ಜಾಸ್ತಿಯಾಗಿ ಫಾಲೋ ಮಾಡ್ತಾ ಇಲ್ಲ.
ಹಳೆಯ ಕಾಲದಲ್ಲಿ, ನಮ್ಮ ಅಜ್ಜಿ ಕಾಲದಲ್ಲಿ ಎಲ್ಲ ಜಾಸ್ತಿಯಾಗಿ ಇದನ್ನು ಫಾಲೋ ಮಾಡ್ತಾ ಇದ್ರು. ಗಾರ್ಲಿಕ್ ಆ್ಯಂಡ್ ಜೇನುತುಪ್ಪ ಚೆನ್ನಾಗಿ ಮಿಶ್ರಣ ಆಗಿದೆ. ಇವಾಗ ಒಂದು ಕವರಲ್ಲಿ ಕಟ್ಟಿಡ್ತಾ ಇದ್ದೀವಿ. ಕವರ್ ಇಲ್ಲ ಅಂದರೆ ಕಾಟನ್ ಕ್ಲೋತ್ ಕೂಡ ಆಗುತ್ತೆ. ಚೆನ್ನಾಗಿ ಕಟ್ಟಿಡಬೇಕು. ಒಂದು ವರ್ಷಕ್ಕೆ ನಮ್ಮ ಮನೆಯಲ್ಲಿ ಈ ಒಂದು ಪ್ರೊಸೀಜರನ್ನು ಫಾಲೋ ಮಾಡ್ತೀವಿ.
ಇವಾಗ ಕಟ್ಟಿಟ್ಟಿದ್ದೇನೆ. ನೀವು ಯಾಕೆ ಈ ಥರ ಕವರಲ್ಲಿ ಕಟ್ಟಿಟ್ಟಿದ್ದೀನಿ ಅಂತ ನೋಡ್ತಾ ಇದ್ದೀರಲ್ವಾ? ಇನ್ನು ಇನ್ನೂ ಕೆಲಸ ಇದೆ. ಇನ್ನು ನಾವು ನಲವತ್ತ ಒಂದು ದಿವಸ ಇದನ್ನು ವೆಯ್ಟ್ ಮಾಡಬೇಕು. ನಲವತ್ತೊಂದು ದಿವಸ ಆದ ನಂತರ ನಾವು ಇದನ್ನು ಒಂದು ದಿವ ತಿಂಗಳು ಬೆಳಗ್ಗೆ ಖಾಲಿ ಹೊಟ್ಟೆಗೆ ಕುಡಿ ತಿನ್ನುವಂಥದ್ದು. ಮಕ್ಕಳಿಗಾದರೆ ಇದರ ಹನಿ ಮಾತ್ರನೇ ಕೊಡ್ಬೋದು. ಡಿಯರ್ Friends, ನಲವತ್ತೊಂದು ದಿವಸದಲ್ಲಿ ಇದನ್ನು ಹೂತಿಡ್ಬೇಕಂದ್ರೆ ಮಣ್ಣಿನ ಅಡಿಯಲ್ಲಿ ಇದನ್ನು ಹೂತಿಡುವಂಥದ್ದು. ನಲವತ್ತೊಂದು ದಿವಸ ಆದ ನಂತರ ಈ ಒಂದು ಬೆಳ್ಳುಳ್ಳಿ ಮತ್ತು ಬೆಳ್ಳುಳ್ಳಿ ಮತ್ತು ಜೇನುತುಪ್ಪ ಚೆನ್ನಾಗಿ ಮಿಶ್ರಣ ಆಗಿರುತ್ತೆ. ಇನ್ನು ಇದನ್ನು ಹೇಗೆ ಹೂತೀನಿ ಅಂತ ತೋರಿಸ್ತೀನಿ. ಸೊ ಇದಿವಾಗ ಹೂತಿ ಹಾಕ್ತೀವಿ.
ಯಾರು ಕಾಣದಾಗೆ ಹೂತಿಡಿ ಆಯ್ತಾ? ಯಾರಾದರೂ ನೋಡಿದರೆ ಮರು ದಿವಸ ಅಲ್ಲಿ ಬಂದು ತೋಡಿ ನೋಡ್ಬೋದು, ಏನೋ ನಿಧಿ ಹೂತಿಟ್ಟಿದ್ದಾರೆ ಅಂತ. <laughs> ಜಸ್ಟ್ ತಮಾಷೆಗೆ ಹೇಳಿದೆ ಅಷ್ಟೇ.
ಒಂದು ದಿವಸ ನಾವು ವೆಯ್ಟ್ ಮಾಡಬೇಕು. ನಲವತ್ತೊಂದು ದಿವಸ ಆದ ನಂತರ ಅದನ್ನು ನಾವು ತಿನ್ನುವಂಥದ್ದು. ಓಕೆ, ವೀಡಿಯೋಸ್ ಲಾಂಗ್ ಆಗ್ತಾ ಇದೆ ಡಿಯರ್ಸ್, ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ನನ್ನ ವ್ಲಾಗನ್ನು. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, Share ಮಾಡಿ. ಈ ಒಂದು ವಿಡಿಯೋ ನಿಮಗೆ ಇನ್ಫಾರ್ಮೇಷನ್ ಅನ್ಸ ಅಂತ ಅನಿಸಿದರೆ Share ಮಾಡಿ. ಹಾಗೆಯೇ ಈ ಒಂದು ಚಾನಲ್ಗೆ Subscribe ಮಾಡಿ, ಸಪೋರ್ಟ್ ಮಾಡೋಕ್ಕಂತೂ ಮರೆಯದಿರಿ. Thank you.